ಚುನಾವಣಾ ಲೆಕ್ಕಾಚಾರ ಇದು. ಉತ್ತರ ಕ್ಷೇತ್ರದ ಕುರಿತಂತೆ ಮಾತಾಡ್ತಾ ಇದ್ದೀವಿ. 2014ರ ಚುನಾವಣೆಯ ಫಲಿತಾಂಶ ಏನು, ಎಷ್ಟು ಅಂತರದಿಂದ ಗೆಲುವಾಯಿತು, ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿ ಇದೆ, ನೋಡ್ತಾ ಹೋಗೋಣ. 2014ರಲ್ಲಿ BJP ಗೆಲುವನ್ನು ಸಾಧಿಸುತ್ತೆ. DV ಸದಾನಂದಗೌಡರು ಗೆಲುವನ್ನು ಸಾಧಿಸ್ತಾರೆ. ಗಳಿಸಿದ ಮತಗಳು 7,18,326. ನಾರಾಯಣಸ್ವಾಮಿ Congress ನಿಂದ ಸೋಲನ್ನು ಅನುಭವಿಸ್ತಾರೆ. ಪಡೆದ ಮತಗಳು 4,88,562. ಗೆಲುವಿನ ಅಂತರ 2,29,764. 2019ಕ್ಕೆ ಹೋಗೋದಾದರೆ DV ಸದಾನಂದಗೌಡರೇ ಜಯವನ್ನು ಸಾಧಿಸ್ತಾರೆ. ಗಳಿಸಿದ ಮತಗಳು 8,24,500. ನೋಡಿ, ಇದು ಮತಗಳ ಸಂಖ್ಯೆ ಜಾಸ್ತಿಯಾಗಿದೆ. ಕೃಷ್ಣ ಬೈರೇಗೌಡರು ಇಲ್ಲಿಂದ ಸ್ಪರ್ಧೆ ಮಾಡ್ತಾರೆ, ಸೋಲನ್ನು ಅನುಭವಿಸ್ತಾರೆ. ಪಡೆದ ಮತಗಳು 6,76,982. ಗೆಲುವಿನ ಅಂತರ 1,47,518. ಸೊ ಚುನಾವಣಾ ಮುನ್ನೋಟ ಏನು, ಈ ಸತಿ ಯಾರಿದ್ದಾರೆ ಕಣದಲ್ಲಿ? 2024ರ ಲೋಕಸಭಾ ಚುನಾವಣೆ BJP ಅಭ್ಯರ್ಥಿ shobha karandlaje, Congress ನ ಅಭ್ಯರ್ಥಿಯಾಗಿದ್ದಾರೆ ಪ್ರೊಫೆಸರ್ ರಾಜೀವ್ ಗೌಡ್ರು. JDS ಪಕ್ಷದಿಂದ BJPಗೆ ಬೆಂಬಲ ಘೋಷಣೆಯಾಗಿದೆ. ಕರ್ನಾಟಕದ ಲೋಕಸಭಾ ಚುನಾವಣೆ ಅಂದಾಗ ಸರ್, ಈ ಬಾರಿ ವಿಶೇಷವಾಗಿ Congress ನಿಂದ ಆಲ್ಮೋಸ್ಟ್ 7ರಿಂದ 8 ಕ್ಷೇತ್ರಗಳಲ್ಲಿ, BJP ಅಂದಾಗ JDS ಜೊತೆಗಿನ ಮೈತ್ರಿಯಲ್ಲಿ 10ರಿಂದ 12 ಕ್ಷೇತ್ರಗಳಲ್ಲಿ ಒಳ ಏಟಿನ ಸಾಧ್ಯತೆ ಇರುತ್ತೆ. ಸೊ ಅದನ್ನೆಲ್ಲ ಸಮೀಕರಿಸಿ ಹೇಳೋದಾದರೆ ಈ ಉತ್ತರ ಕ್ಷೇತ್ರದಲ್ಲಿ ಒಳ ಏಟಿನಿಂದ ಯಾರು ಗೆಲುವು, ಯಾರು ಸೋಲು?
ಇಲ್ಲ, BJPನಲ್ಲಿ ಅಭ್ಯರ್ಥಿಯ ವಿರುದ್ಧ ಇಲ್ಲಿಯ ರಾಜ್ಯ ಮಟ್ಟದ ನಾಯಕರ ನಡುವೆ ಮತ್ತು ಅವರ ಬೆಂಬಲಿಗರ ನಡುವೆ ಸ್ವಲ್ಪ ಇದಿದೆ, ಗೊಂದಲ ಇದೆ. ಅದು ಎಷ್ಟು ಮಟ್ಟಿಗೆ ಎಫೆಕ್ಟಿವ್ ಆಗುವಷ್ಟು ಇದೆ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಆಮೇಲೆ ಎರಡನೇದು, ಸದಾನಂದ ಗೌಡರ ಬೆಂಬಲಿಗರು ಸ್ವಲ್ಪ ಆಕ್ಟಿವ್ ಇಲ್ಲ.
ಮತ್ತೆ ಶುದ್ಧೀಕರಣ ಅಂತಿದ್ರು, ನಾವೇನೋ ಹೊಸ ಅಭಿಯಾನ ಮಾಡಕ್ ಹೊರಟಿದೀವಿ ಅಂತ. ಅಲ್ಲ, ಅದೇನಾದ್ರೂ ಇಲ್ಲಿ ಎಫೆಕ್ಟ್
ಈಗ ಅವ್ರಿಗೆ ಟಿಕೆಟ್ ಸಿಕ್ಕಿದ್ರೆ ಆವಾಗ ಶುದ್ಧ ಇತ್ತು, ಈಗ ಟಿಕೆಟ್ ಸಿಗ್ಲಿಲ್ಲ ಅಂತ ಶುದ್ಧೀಕರಣ.
ಅವ್ರು ಸುಮ್ಮನಿರೋರೇನೋ?
ರಾಜಕಾರಣದಲ್ಲಿ ಅನುಕೂಲ ಸಿಂಧು ಮಾತುಗಳು ಎಲ್ರಿಗೂ ಸರ್ವೇ ಸಾಮಾನ್ಯ. ಹೀಗಾಗಿ ಅವರ ಬೆಂಬಲಿಗರು ಎಷ್ಟು ಮಟ್ಟ ಸಕ್ರಿಯವಾಗಿ ಕಾಣ್ತಾ ಇಲ್ಲ ಆ ಕ್ಷೇತ್ರದಲ್ಲಿ. ಅದು ಎಷ್ಟರ ಮಟ್ಟಿಗೆ ಡಿಸಿಸಿವ್ ಫ್ಯಾಕ್ಟರ್ಸ್ ಆಗುತ್ತೆ ಅಂತ ಹೇಳೋದಕ್ಕೆ ಇನ್ನು 3-4 ದಿನ, 4-5 ದಿನ ಬಟ್ ಇಲ್ಲಿ ಸೋಮಶೇಖರ್ ಅವರು ಸುಮಾರು 15,000 ಲೀಡು ಆವಾಗ.
ಆಗುತ್ತೆ.
ಈ ಬಾರಿ ಅವರು ಒಂದು ಓಪನ್ ಆದ ಸ್ಟ್ಯಾಂಡ್ ಅಂತ ತೆಗೆದುಕೊಂಡಿದ್ದಾರೆ. BJPಲಿ ಇದ್ಕೊಂಡೆ Congress ಪರ ಕ್ಯಾಂಪೇನ್ ಅನ್ನ ತೆಗೆದುಕೊಂಡಿದ್ದಾರೆ. ಅಲ್ಲಿ ಅವರು ಎಷ್ಟರ ಮಟ್ಟಿಗೆ ಆ ಮತಗಳನ್ನ ಪಲ್ಲಟ ಮಾಡಬಹುದು. ಆಮೇಲೆ KR ಪುರಮಲ್ಲಿ ಪೂರ್ಣಿಮಾ ಅವರು ಹಿರಿಯೂರು ಶಾಸಕರು, ಅವರ ನೆಲೆ ಇರೋದು KR ಪುರಮಲ್ಲಿ. ಅವರು ಪ್ರಭಾವಶಾಲಿ ಶಾಸಕರೇ ಆಗಿದ್ದಾರೆ, ಪ್ರಭಾವಶಾಲಿ ನಾಯಕರೇ ಆಗಿದ್ದಾರೆ. ಅವರು ಈಗ Congress ಅಲ್ಲಿದ್ದಾರೆ. ಎಷ್ಟರ ಮಟ್ಟಿಗೆ KR ಪುರಂನ ಈಕ್ವೇಷನನ್ನು ಅವರು ಚೇಂಜ್ ಮಾಡಬಹುದು. KR ಪುರಮಲ್ಲಿ Congress ಪರ ಅಲ್ಲೂ ಒಳ್ಳೆ ಲೀಡ್, 28,000 ಚಿಲ್ಲರೆ ಲೀಡನ್ನು ತೋರಿಸಿದ್ರಿ ನೀವು. ಆ 28,000 ಲೀಡನ್ನೇನು ಕಮ್ಮಿ ಮಾಡ್ತಾರೋ ಅಥವಾ ಅದನ್ನೇನಾದ್ರು ಕ್ರಾಸ್ ಮಾಡ್ತಾರೋ, ಅದು ಒಂದು ಸಿಗ್ನಿಫಿಕೆಂಟ್ ಫ್ಯಾಕ್ಟರ್ ಅದು. She is a powerful leader. ಜೊತೆಗೆ ಯಾದವ ಸಮುದಾಯದ ನಮ್ಮ ಕೃಷ್ಣಪ್ಪ ಅವರ ಮಗಳು ಅವರು, ಪ್ರಭಾವಿ ನಾಯಕಿಯವರು, ಜನಪ್ರಿಯ ನಾಯಕಿ, ಆ ಸಮುದಾಯದಲ್ಲಿ ಅವ್ರ ಜನಪ್ರಿಯತೆ ಇದೆ. ಹೀಗಾಗಿ ಯಾದವ ಸಮುದಾಯದ ಮೇಲೆ ಅವ್ರ ಪ್ರಭಾವ ಏನು, ಅದು Congress ಸಿಗೆ ಮತಗಳಾಗಿ ಕನ್ವರ್ಟ್ ಆಗುತ್ತಾ? ಸುಮಾರು 1 ಲಕ್ಷ ಜನ ಯಾದವರಿದ್ದಾರೆ ಅಂತೇನೋ ಅಂದ್ರೆ, ಹೀಗಾಗಿ ಇದು ಒಂದು ಲೆಕ್ಕಾಚಾರ. ಇದು ಇನ್ನೂ ತುಂಬ ದಿನ ಇರೋದ್ರಿಂದ ಯಾವ್ಯಾವ ಫ್ಯಾಕ್ಟರ್ಸು ಪ್ರಭಾವ ಬೀರುತ್ತೆ, ಹತ್ತಿರ ಬರ್ತಿದ್ದ ಹಾಗೇನೆ ಎಷ್ಟು ಮಟ್ಟಿಗೆ ಮತಗಳ, ಎಷ್ಟರ ಮಟ್ಟಿಗೆ ಅಭಿಪ್ರಾಯ ಮತಗಳಾಗಿ ಕನ್ವರ್ಟ್ ಆಗುತ್ತೆ ಅನ್ನೋದನ್ನು ಕಾದ್ ನೋಡಬೇಕು.
ಈಗ ಸಂಸದರ ಕಾರ್ಯವ್ಯಾಪ್ತಿನೇ ಬೇರೆ ಅಲ್ವಾ ಸರ್? ಈಗ ಯೂಶಲಿ ಶಾಸಕರಾದರೆ ಕಾರ್ಪೊರೇಟರ್ ಆದರೆ ಕೈಗೆ ಸಿಗ್ತಾರೆ, ನಮ್ಮ ಕಷ್ಟ ಆಲಿಸ್ತಾರೆ, ಈ ಥರದ ಮನೋಭಾವ ಇರುತ್ತೆ. ಸಂಸದರು ಅಂದರೆ ದೇಶ ರಾಜಕಾರಣ, ರಾಷ್ಟ್ರ ರಾಜಕಾರಣ ಅಂತ ಹೊರಟೋಗ್ಬಿಡ್ತಾರೆ, ಅವ್ರ ಕಾರ್ಯವ್ಯಾಪ್ತಿಲಿ ಬೇಕಾದ್ನೂ ತರಲ್ಲ ಅನ್ನುವಂಥ ಕೆಲವೊಂದು ಮಾತುಗಳ ನಡುವೆ ಒಂದು ಪಕ್ಷ ಅಲ್ಲಿ ರಾಜೀವ್ ಗೌಡ್ರೆ ಆದ್ರೂ ಅಥವಾ shobha karandlaje ಆದ್ರೂ ಆ ಜನಕ್ಕೆ ವಿಶ್ವಾಸ ಇದೆಯಾ, ನಂಬಿಕೆ ಇದೆಯಾ?
ನೀವು ಹಂಗೆ ಹೇಳಿದ್ರೆ ನಮ್ಮ ಸಂಸದರು ಮಾಡ್ಬೇಕಾಗಿದ್ದನ್ನು ಮಾಡಿದ್ರ ಡ್ರಾಟಿಗೆ ಬರಕ್ಕೆ ಆಯ್ತು ಬಿಡಿ, ಇವ್ರು ರಾಜಕಾರಣ ಏನೇ ಇರಲಿ, ಬರದಿಂದ ಇಡೀ ಕರ್ನಾಟಕ ತತ್ತರಿಸಿ ಹೋದಂತ ಸಂದರ್ಭದಲ್ಲಿ ಒಬ್ಬ MP ಸಾಮಾನ್ಯವಾಗಿ ಏನ್ ಗೊತ್ತಾ, ಅನಂತ್ ಕುಮಾರ್ ಅವ್ರು ಇರ್ಬೇಕಾದ್ರೆ ಪಕ್ಷ ರಾಜಕಾರಣ ಮಾಡ್ತಿರ್ಲಿಲ್ಲ ಅವರು.
ಇಲ್ಲ.
ಎಲ್ಲರನ್ನು ಕರೆದು ಚೀಫ್ ಮಿನಿಸ್ಟರ್ನ ಅವರೇ ಕರ್ಕೊಂಡೋಗೋರು ಪ್ರೈಮ್ ಮಿನಿಸ್ಟರ್ ಹತ್ರ. ಅಂದ್ರೆ ಇಂಥ ಕಾವೇರಿ ಇರ್ಬೋದು, ಅದೊಂದು ದೊಡ್ಡತನವನ್ನ ಅವ್ರು ತೋರಿಸ್ತಿದ್ರು, ಮುತ್ಸದ್ದಿತನವನ್ನ. ಅಂತ ದೊಡ್ಡತನ ತೋರಿಸುವ ನಾಯಕರು BJP ನಲ್ಲಿ ಈಗ ಯಾರು ಅನ್ನೋದು ನನ್ನ ಪ್ರಶ್ನೆ. ಕೇಂದ್ರದಲ್ಲಿ ಮಂತ್ರಿ ಆಗಿದ್ದ ಹಿರಿಯ ನಾಯಕರು ಆ ರೋಲನ್ನ ಮಾಡ್ತಾ ಇದ್ರು, ಈಗ ಆ ಹಿರಿಯ ನಾಯಕರು ಯಾರಿದ್ದಾರೆ ಅನ್ನುವ ಪ್ರಶ್ನೆ. ನಿಮ್ಮ ಪ್ರಶ್ನೆಗೆ ನಾನು ಇದನ್ನು ಉತ್ತರ ಕೊಟ್ಟೆ. ಇವರು ಈಗಲೂ ಕಾಲ ಮಿಂಚಿಲ್ಲ. ಪ್ರೈಮ್ ಮಿನಿಸ್ಟರ್ 14ನೇ ತಾರೀಕು ಬರ್ತಾರಲ್ವಾ, ಅವರು ಡ್ರಾಟಿಗೆ ನಿಮಗೆ ಕೋಡ್ ಆಫ್ ಕಂಡಕ್ಟ್ ಅಡ್ಡ ಬರಲ್ಲ ಪರಿಹಾರಕ್ಕೆ. ನೀವು ಆಯ್ತಾ, ಅವರು ಕರ್ನಾಟಕಕ್ಕೆ ಒಂದು ಪ್ಯಾಕೇಜ್ ಅನೌನ್ಸ್ ಮಾಡ್ಲಿ. ನೀವು ಕರ್ನಾಟಕಕ್ಕೆ ನಾನು
ಚುನಾವಣೆಗೋಸ್ಕರ ಮಾಡಿದ್ರು ಅಂದ್ಕೊಂಡ್ರು ಬೇಜಾರಿಲ್ಲ,
ಬೇಜಾರಿಲ್ಲ. ನೀವು ಕರ್ನಾಟಕಕ್ಕೆ ಒಂದು ದೊಡ್ಡ ಪ್ಯಾಕೇಜ್ ಅನ್ನು ಅನೌನ್ಸ್ ಮಾಡಿ, ಡ್ರಾಟ್ ಇದೆ, ಇಷ್ಟು ಜಿಲ್ಲೆಗಳಲ್ಲಿ ಹಿಂಗಿದೆ, ನಾನು ಇಷ್ಟು ಹಣವನ್ನು ಕೊಡ್ತಿದ್ದೀನಿ ಅಂತ ಹೇಳಿ. ನೀವು ಆವಾಗಲೇ ಜನಪ್ರಿಯತೆನೋ ಅಲೆನೋ ಅಂತ ಹೇಳಿದ್ರಲ್ಲ, ಅಲೆನೇ ಬರುತ್ತೆ.
ಆಯ್ತು, ರೈಟ್.
ಅಲ್ಲ, ಅಲ್ಲಿ ಒಂದು ಸಮಸ್ಯೆ ಇದೆ ಸರ್ ಟೆಕ್ನಿಕಲಿ. ಆಕ್ಚುಲಿ ಅವ್ರು ಘೋಷಣೆ ಮಾಡಲಿಕ್ಕೆ ಬರೋದಿಲ್ಲ, ಯಾಕಂತಂದ್ರೆ ಇದು ಹೈ ಪವರ್ ಕಮಿಟಿ ಇನ್ನೂ ಸಹ ಕಾನ್ಸ್ಟಿಟ್ಯೂಟ್ ಆಗಿಲ್ಲ. ಹೈ ಪವರ್ ಕಮಿಟಿ ಇಲ್ಲದ ಕಾರಣಕ್ಕೋಸ್ಕರ ತೀರ್ಮಾನ ಮಾಡ್ಲಿಕ್ಕೆ ಕಮಿಟಿ ಇಲ್ಲ. ಹಾಗೆ that's ಆದ್ರೆ ಸುಪ್ರೀಂ ಕೋರ್ಟ್ ಅವರು ಕೇಳಿರೋ ಕಾರಣಕ್ಕೋಸ್ಕರ ಅವ್ರು ಉತ್ತರ ಕೊಡ್ಬೇಕು.
ಇಲ್ಲ, ಹೈ ಪವರ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಆಗಿದೆ. ಹೈ ಪವರ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಆಗಿರೋದನ್ನ ಮೀಟಿಂಗ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಫೈನಾನ್ಸ್ ಮಿನಿಸ್ಟ್ರು ಎಲೆಕ್ಷನ್ ಕಮಿಷನ್ಗೆ ಲೆಟರ್ ಬರೆದಿದ್ದಾರೆ. ಎಲೆಕ್ಷನ್ ಕಮಿಷನ್ ಇಂದ ಇನ್ನೂ ರೆಸ್ಪಾನ್ಸ್
ಇಲ್ಲ. ಅದು ನಮ್ಮ ರಾಜ್ಯ ಸರ್ಕಾರ ಕೇಳಿದ ನಂತರ ಅವರು
ಇವರು ಯಾರು ನಿರ್ಮಲಾ ಸೀತಾರಾಮನ್ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಅದನ್ನು ಹೇಳಿದ್ರು.
ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು.
ಹೇಳಿ, ರೈಟ್. ನನಗೆ ಈ ಕ್ಷಣಕ್ಕೂ ಕುತೂಹಲ ಏನು ಅಂತ ಹೇಳಿದ್ರೆ, DK Shivakumar ಸಿದ್ದರಾಮಯ್ಯನವ್ರು ಮಾತಾಡಿಸಿದ್ರೆ 20ಕ್ಕಿಂತ ಹೆಚ್ಚು ಸೀಟು ಅಂತಾರೆ, ಯಡಿಯೂರಪ್ಪನವ್ರು ಮಾತಾಡಿಸಿದ್ರೆ 28ಕ್ಕೆ 28 ಅಂತಾರೆ. ಇಲ್ಲಿ ನೋಡಿದ್ರೆ ನಾವು ಒಂದೊಂದು ಕ್ಷೇತ್ರ ತಗೊಂಡ್ರು ಕೂಡ ಒಂದೊಂದು ಒಂದೊಂದು ರೀತಿ ಇದೆ. ಸೊ ಏನು ಹೇಳ್ತೀರ ಇದ್ರ ಬಗ್ಗೆ ಅಂತ?
ದಿವೇಶ್, ಈ ಒಂದು ಕ್ಷೇತ್ರ ಬೆಂಗಳೂರು ಉತ್ತರ ಕ್ಷೇತ್ರ ತುಂಬಾ ಈ ಬಾರಿ ಈಗಾಗಲೇ ನಾವು ಉಲ್ಲೇಖ ಮಾಡಿದಂತೆ ಒಂದು ವಿಭಿನ್ನ ಮತ್ತು ವೈಪರೀತ್ಯಗಳಿಂದ ಕೂಡಿದೆ. ಈ ಬಾರಿ shobha karandlaje ಕಷ್ಟ ಇದೆ, ಅದೇ ರೀತಿ ಪ್ರೊಫೆಸರ್ ರಾಜೀವ್ ಗೌಡ್ರಿಗೂ ಕಷ್ಟ ಇದೆ. ಇಬ್ಬರೂ ಸಹ ತಮ್ಮ ವೈಯಕ್ತಿಕ ನೆಲೆಗಟ್ಟಲ್ಲಿ ಮತ್ತು ಪಕ್ಷ ಮತ್ತು ಪಕ್ಷದ ವರ್ಚಸ್ಸನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಯಾರೂ ಸಹ ಇಂಡಿವಿಜುವಲ್ ಕೆಪಾಸಿಟಿ ಇಲ್ಲ. ರಾಜೇಗೌಡರಿಗೆ ರಾಜ್ಯದಲ್ಲಿ ಸರ್ಕಾರ ಇದೆ, DK Shivakumar Siddaramaiah ಬೆಂಬಲ ಇದೆ ಮತ್ತು ಸ್ಥಳೀಯ ಮಟ್ಟದಲ್ಲಿ ಒಂದಷ್ಟು ಅವರು ಕ್ಯಾಲ್ಕುಲೇಷನ್ ಮಾಡುವಂತ, ಹೊಂದಾಣಿಕೆ ಮಾಡಿಕೊಳ್ಳುವಂತ ಒಂದು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. shobha karandlaje ಅವ್ರಿಗೂ ಸಹ ಪಕ್ಷ ಇದೆ, ಮೋದಿ ಅವರ ಒಂದು ವರ್ಚಸ್ಸಿದೆ, BJP ಪಕ್ಷ ಇದೆ. ಅದರ ಸ್ಥಳೀಯ ನಾಯಕರು shobha karandlaje ಕೈ ಕೊಡುವಂತ ಸಾಧ್ಯತೆ ಇದೆ. BJP ರಾಜ್ಯಾಧ್ಯಕ್ಷರ ಆದಿಯಾಗಿ ಇದುವರೆಗೂ ಯಾರೂ ಸಹ shobha karandlaje ಬೆನ್ನಿಗೆ ನಿಂತಂತೆ ಕಾಣ್ತಾ ಇಲ್ಲ. ಅಲ್ಲಿ ಕೇವಲ ನೀವು ಏನು ಮಹಾಲಕ್ಷ್ಮಿ ಲೇಔಟ್ ಇರ್ಬೋದು ಮತ್ತು ದಾಸರಳ್ಳಿ ಇರ್ಬೋದು ಮತ್ತು ಒಂದೆರಡು ಮಲ್ಲೇಶ್ವರಂ ಇದುವರೆಗೂ ಸಹ ಸಭೆಯನ್ನ ಮಾಡಿಲ್ಲ ಅವರು. ಅದೇ ರೀತಿ ಹೆಬ್ಬಾಳ ಕಡೆ ಇನ್ನೂ ಸಹ
ಅಲ್ಲ, ಅದೇನು ಕಾನ್ಫಿಡೆನ್ಸ್ ಓವರ್ ಕಾನ್ಫಿಡೆನ್ಸ್ ಆಗುತ್ತೆ?
ಇದು ಅನಿವಾರ್ಯ. ಅದು ಅವ್ರಿಗೆ ಅಂತಂದ್ರೆ ಒಂದ್ ಕೆಲವು ಕಡೆ ಓವರ್ ಕಾನ್ಫಿಡೆನ್ಸ್ ಇದೆ, ಇನ್ನು ಕೆಲವು ಕಡೆ ಕಾನ್ಫಿಡೆಂಟ್ ಇದೆ. ಯಾಕಂದ್ರೆ ಅಲ್ಲಿ ಗ್ರಾಸ್ ರೂಟ್ ಲೆವೆಲ್ ಪಕ್ಷ ಒಂದಷ್ಟು ಬೇರೆ ಬಿಟ್ಟಿದೆ ಮತ್ತು ಸಂಘಟನೆ ಚೆನ್ನಾಗಿದೆ. ಆ ಕಾರಣಕ್ಕೋಸ್ಕರ ಪಕ್ಷದ ಕಾರ್ಯಕರ್ತರು ವರ್ಕೌಟ್ ಮಾಡ್ತಾರೆ ಅಂತ ಆತಂಕ ಅನ್ನೋ ವಿಶ್ವಾಸ ಶೋಭಾ ಕರಂದ್ಲಾಜೆಗಿದೆ. ಆದ್ರೆ ಮತ್ತೆ ಇನ್ನೊಂದು ಅಂದ್ರೆ ಯಡಿಯೂರಪ್ಪನವರು ನಮ್ಗೆ ಸಪೋರ್ಟ್ ಕೊಡ್ತಾರೆ, ನನ್ನ ಬೆನ್ನಿಗೆ ನಿಂತಿದ್ದಾರೆ ಯಡಿಯೂರಪ್ಪನವರು, ಹಾಗಾಗಿ ಗೆಲ್ಲಿಸ್ತಾರೆ ಅಂತ ಅನ್ನೋ ವಿಶ್ವಾಸ ಶೋಭಾ ಕರಂದ್ಲಾಜೆಗಿದೆ.
ಬಟ್ ಈಗ ಲಾಸ್ಟ್ ಟೈಮ್ ಎಲೆಕ್ಷನ್
ಆದ್ರೆ ವಿಜಯೇಂದ್ರ ಸೇರಿದಂತೆ ಸಿಟಿ ರವಿ ಸೇರಿದಂತೆ ನಾನಾ ನಾಯಕರುಗಳು ಶೋಭಾ ಕರಂದ್ಲಾಜೆನ ಗೆಲ್ಸಿದ್ರೆ ಇವರು ಒಂದು ಆಟಿಟ್ಯೂಡ್ ಇದೆ ಶೋಭಾ ಕರಂದ್ಲಾಜೆಗೆ, ಯಾವ ನಾಯಕರು ಸಹ ವಿಶ್ವಾಸ ತೆಗೆದುಕೊಳ್ಳಲ್ಲ, ಯಾರನ್ನೂ ಸಹ ಹತ್ರ ಸೇರಿಸಲ್ಲ. ಹಾಗಾಗಿ ಇವ್ರನ್ನ ಯಾಕೆ ಗೆಲ್ಲಿಸ್ಬೇಕು, ಇವ್ರ ಅವಕಾಶ ಸಿಕ್ಕಂತೆ ಇಲ್ಲಿಂದ ಶೋಭಾ ಇಲ್ಲಿಂದ ಏನು ಚಿಕ್ಕಮಂಗ್ಳೂರ್ಗೆ ಹೋಗ್ತಾರೆ, ಅಲ್ಲಿಂದ ಬೆಂಗಳೂರಿಗೆ ಬರ್ತಾರೆ, ಪಕ್ಷದ ಪಾರ್ಟಿ ಹೈಕಮಾಂಡ್ ಲೆವೆಲ್ ದೊಡ್ಡ ಮಟ್ಟದಲ್ಲಿ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದಾರೆ, ಯಾವ ಸಂದರ್ಭದಲ್ಲೂ ಬೇಕಾದ್ರೂ ಬದಲಾವಣೆ ಆಗ್ಬೋದು, ಇವ್ರನ್ನ ಗೆಲ್ಲಿಸುವಂತ ಅವಶ್ಯಕತೆ ಇದೆಯಾ ಅಂತ ಅನ್ನೋ ಪ್ರಶ್ನೆನ ಕೇಳ್ತಿದ್ದಾರೆ. ಯಾಕಂದ್ರೆ ಚಿಕ್ಕಮಂಗ್ಳೂರಲ್ಲಿ ಕಳೆದ ಬಾರಿ ಅವರು ಅಲ್ಲಿ ಸಂಸದರಾಗಿದ್ಕೊಂಡು ಸಚಿವರಾಗಿದ್ಕೊಂಡು ಸಹ ಜನರನ್ನ ಸೇವೆಯನ್ನು ಸಲ್ಲಿಸಲಿಲ್ಲ. ಹಾಗಾಗಿ ಬೆಂಗಳೂರು ಬಂದಾಗ ನಮ್ಮ ಸೇವೆ ಕೊಡ್ತಾರ ಇವರು ಅಂತ ಅನುಮಾನ ಕಾಡ್ತಾ ಇದೆ. ಹೀಗಾಗಿ ಒಂದಷ್ಟು ಪಕ್ಷದಲ್ಲೂ ಆಂತರಿಕ ಗೊಂದಲಿವೆ. ಇವೆರಡನ್ನೂ ಸಹ Congress ನವರು ಎನ್ಕ್ಯಾಶ್ ಮಾಡ್ಕೊಳ್ಳುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಒಂದ್ ವೇಳೆ ಮಾಡಿಕೊಂಡ್ರೆ ನಿಮ್ಗೆ ಅದು ಪ್ರೊಫೆಸರ್ ರಾಜೀವ್ ಗೌಡ್ರಿಗೆ ಲಾಭ ಆಗುತ್ತೆ. ರಾಜೀವ್ ಗೌಡ್ರ ಏನು ಅವ್ರದ್ದು ಒಂದಷ್ಟು ಅವ್ರದ್ದು ಕ್ಲೀನ್ ಇಮೇಜ್ ಇದೆ. ಶೋಭಾ ಕರಂದ್ಲಾಜೆಗೆ ಹೋಲಿಸ್ಕೊಂಡ್ರೆ ಒಂದಷ್ಟು ಹೊಸಬ್ರು ರಾಜೀವ್ ಗೌಡ್ರಿಗೆ. ಅವ್ರ ತಂದೆ ಇಲ್ಲಿ ಏನು ರಾಜ್ಯದಲ್ಲಿ Congress ಸರ್ಕಾರದಲ್ಲಿ ಅವರು ಸ್ಪೀಕರ್ ಆಗಿದ್ರು, ಅದನ್ನು ಹೊರತುಪಡಿಸಿ ಕ್ಲೀನ್ ಇಮೇಜ್ ಇದೆ, ಒಳ್ಳೆ ಇಂಟೆಲೆಕ್ಚುವಲ್ ಇದ್ದಾರೆ. ಅದನ್ನು ಹೊರತುಪಡಿಸಿ ರಾಜಕೀಯವಾಗಿ ತಂತ್ರಗಾರಿಕೆ ಗೊತ್ತಿಲ್ಲ.
Right,
this ಅವರ ಒಂದು ನೆಗೆಟಿವ್ ಪಾಯಿಂಟ್ಸ್.
Right.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51.
GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.